ವೇದಿಕೆಗಳಿಂದ ಯಾರು ಕಾಣಿಸ್ತಾ ಇಲ್ಲ ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ ಯಾಕೆ ಚಪಾಳೆ ಇರೋದು ಎಲ್ಲರೂ ತಿರ್ಗ ಬಾಲ್ ತೋರು ನೋಡ್ತಾರೆ ನಮ್ಮ ಸಾರವರು ಸೇರಿ ಇಷ್ಟೇ ಸ್ಪೀಚ್ ಮುಗಿಸ್ತಾರೆ ಟು ಐಟು ಆಗ ಈ ವೇದಿಕೆ ಅದಕ್ಕಲ್ಲ ಅಲ್ಲ ಫಸ್ಟ್ ಆಫ್ ಆಲ್ ಏರ್ಪಾಡು ಮಾಡೋದ್ರಲ್ಲಿ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಕಾಲೇಜು ಎಲ್ಲ ಇಷ್ಟು ಜನ ಬ್ಯಾಡ್ಮಿಂಟನ್ ಗೊತ್ತಿರಲಿಲ್ಲ ಆಡ್ತಿರೋ ಕಿಟಿ ಮಾಡ್ತಾರೆ

Don't say he's a player; it sounds bad. But Shraddha I both have the advantage of being the advantage Today I'm honored to be here and uh, of course, you'll all say, here it's just a wonderful thing because from the industry of we have gone for really wrong reasons, not the right reasons and then for very wrong reasons. ಬ್ಯೂಟಿಫುಲ್ ಮೂಮೆಂಟ್ಸ್ ಸೊ ಎಲ್ಲರಿಗೂ ದಿಸ್ ಸೆನ್ಸ್ ಆಫ್ ದ ಮೆಸೇಜ್ ಚಿತ್ರರಂಗದ ಬಗ್ಗೆ ನಮ್ಗೆಲ್ಲರಿಗೂ ಇದೆ ಇರುತ್ತೆ ಯಾರು ಸಾವಿರ ಮಾತಾಡ್ಲಿ ಸಾವಿರ ಏಳು ಪಿಟಿ ಕೊಡಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇರುವಾಗ ಬಂದಿದ್ದಾರೆ

Thank you for this warm welcome and sir, Thank you, all of you. Thank you so much, and thanks for the wonderful you. welcome, Mama. Twenty-eight, How many matches? Fifty-four matches. Fifty-four. Ten teams So I think ವೇರಿತೆ ಸಾಧ ಇದ್ದಿದೆ ನಮ್ಮ ನಮ್ಮ ಹೋರಾಟ ಚಿತ್ರಣಗಳಲ್ಲಿ പേನೆನು പേನೆ ಹೊರದರೋದಿಗಳು ಎಲ್ಲದರ ಇರಬಹುದು ಕಾಡಿನ ನಾಪದೆನು ಎಲ್ಲ ಇರತವೆ ಎಲ್ಲದು ಸೇರಿ ಒಟ್ಟಿಗೆ ಮುಂದೆ ಹೋರಾಡ ಅಂತ ಹೇಳಿ ಥ್ಯಾಂಕ್ ಯು ಫಾರ್ ದಿ ಶೋ ಅಂಡ್ ಥ್ಯಾಂಕ್ ಯು ಫಾರ್ ಜೋಮಕಂಡಲ್ಲಿ ಸಂಘದ ಅ ಕಡೆಯದ ಬಂಗವರಿಗೆ ಇನೋ ವೆರಿ ಬ್ಯೂಟಿಫುಲ್ ಥ್ಯಾಂಕ್ ಯು ಸೋ ಮಚ್ ವಿ ವಿಲ್ ಆಲ್ವೇಸ್ ಅಂಡ್ ಜೆರಿಶ್ ರ ಅಪುರವ್ ಅಂಡ್ you know we have a lot of people. thank you so much thank you so much all the teams best of luck guys